ಓ ನಮಸ್ತೆ ಆಂಟಿ, ನಮಸ್ತೆ, ಬನ್ನಿ. ಏನು ಬೇಕಿತ್ತು ನಿಮಗೆ?
ಏನಿಲ್ಲ ಕಣಪ್ಪ, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಬೆಲ್ಲ, ಟೀ ಪುಡಿ, ಕಡಲೆ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಬೇಕಿತ್ತು ಕಣಪ್ಪ.
ಏನು ಆಂಟಿ, ಅಲ್ಲ ಮೊಬೈಲ್ ಅಂಗಡಿಗೆ ಬಂದು ರೇಷನ್ ಕೇಳ್ತಾ ಇದ್ದೀರಲ್ಲ, ಅಲ್ಲ ನೀವು ನಿಜವಾಗ್ಲೂ ರೇಷನ್ ಅಂಗಡಿ ಹುಡ್ಕೊಂಡು ಬಂದ್ರಾ ಅಥವಾ ಮೊಬೈಲ್ ಅಂಗಡಿ ಹುಡ್ಕೊಂಡು ಬಂದ್ರಾ?
ಮತ್ತೆ ಇನ್ನೇನಪ್ಪ, ಮೊಬೈಲ್ ಅಂಗಡಿಗೆ ಬಂದು ಮೊಬೈಲ್ ತಗೊಂಬಕ್ ಬರ್ದೆ ಏನ್ ಬೇಕು ಅಂತ ಕೇಳಿರಿ? ಅಯ್ಯೋ ದೇವ್ರೆ.
ಹಂಗಲ್ಲ ಆಂಟಿ, ಇಲ್ಲಿ ಬರೀ ಫೋನ್ ಮಾತ್ರ ಸಿಗಲ್ಲ. ಫೋನ್ಗೆ ಹಾಕೋ ಪೌಚು, ಚಾರ್ಜರು, ನಿಮಗೆ ಏನು ಬೇಕೋ, ಮೊಬೈಲ್ಗೆ ಏನು ಎಲ್ಲ ಬೇಕೋ ಅದೆಲ್ಲ ಸಿಗುತ್ತೆ ಆಂಟಿ. ಅದಕ್ಕೆ ಕೇಳಿದೆ ನಿಮ್ಗೆ ಏನು ಬೇಕು ಅಂತ. ಈಗ ನೀವು ಏನು ಬೇಕು ಅಂತ ಹೇಳ್ತೀರೋ ಅದನ್ನು ನಾನು ತೋರಿಸ್ತೀನಿ. ಇವಾಗ ನಿಮ್ಗೆ ಏನು ಬೇಕು ಅಂತ ಹೇಳಿ ಆಂಟಿ.
ಓ ಏನಿಲ್ಲ ಕಣಪ್ಪ, ಒಂದು ಫೋನ್ ತಕೊಂಬನ ಅಂತ ಬಂದೆ. ನೀನು ಫೋನ್ ಅಂಗಡಿಗೆ ಬಂದು ಫೋನ್ ಇನ್ನೇನು ತಕೊಂತಾರೆ ಅಂತ ಹಿಂಗೊಂದೆ ಬೈಕೆ ಬೇಡ. ನನ್ಗೆ ಇವೆಲ್ಲ ಸಿಗ್ತವೆ ಎಂಬುದು ನಂಗೆಲ್ಲ ಗೊತ್ತಿಲ್ಲ. ನಾನು ಒಂದನ ಹಿಂದ್ಕು ಮುಂದ್ಕು ಅಂಗಡಿಗೆ ಫೋನ್ ಅಂಗಡಿಗೆ ಬಂದಿದ್ರಲ್ವೇ ಗೊತ್ತಾಗೋದು. ಬೈಕೆ ಬೇಡ, ಇವು ಆಂಟಿ ಹಿಂಗೆ ಹೇಳ್ತು ಅಂತಾನ. ನನ್ನ ಮಗಳಿಗೆ ಒಂದು ಚೆನ್ನಾಗಿರೋದು ಒಂದು ಫೋನ್ ಕೊಡು. ಹ್ಞೂ ಸ್ಯಾನೆ ದಿನ ಬಾಳಿಕೆ ಬರೋ ಅಂಥದ್ದು ಕೊಡ್ಬೇಕು ನೀನು.
ಅಯ್ಯೋ ಆಂಟಿ, ನಾನೇನು ಬೈಕೊಳ್ಳೋದಿಲ್ಲ ಹೇಳಿ. ಹಾಗೆ ನಿಮಗೆ ಯಾವ ಕಂಪ್ನಿದು ಫೋನ್ ಬೇಕು, ಹಾಗೆ ಯಾವ ರೇಂಜಲ್ಲಿ ಬೇಕು ಅಂತ ಹೇಳಿದ್ರೆ ನಾನು ತೋರಿಸ್ತೀನಿ ಆಂಟಿ. ಹೇಳಿ ಆಂಟಿ, ನಿಮಗೆ ಯಾವ ರೇಂಜಲ್ಲಿ ಫೋನ್ ಬೇಕು?
ಇದ್ಯಾತದೆ ಸ್ಫೂರ್ತಿ, ಯಾತದ ರೇಂಜು ಗೀಂಚು ಅಂತಾರೆ. ಏ ನಂಗೆ ಅವೆಲ್ಲ ಗೊತ್ತಾಗಕ್ಕಿಲ್ಲಮ್ಮ, ನೀನೇ ಕೇಳು. ಹಾಂ ಪಾಪ, ಅದಲ್ದಲ್ಲ ಇವಳಿಗೂ ಎಂದು ಹಿಂದ್ಕು ಮುಂದ್ಕು ಫೋನ್ ತಕೊಂಡಿಲ್ಲ ಕಣಪ್ಪ. ನೀನೇ ಚೆನ್ನಾಗಿರೋದು ತೋರ್ಸು. ಹ್ಞೂ ದುಡ್ಡು ಕಮ್ಮಿ ಆಗ್ಬೇಕು, ಫೋನ್ ಚೆನ್ನಾಗಿರ್ಬೇಕು ಅಂತವ್ ತೋರ್ಸು. ಅಮ್ಮ, ರೇಂಜು ಅಂದ್ರೆ ನಿಮಗೆ ಎಷ್ಟರಿಂದ ಎಷ್ಟು ದುಡ್ಡೊಳಗೆ ಫೋನ್ ಬೇಕು ಅಂತ ಕೇಳ್ತಾ ಇದ್ದಾರೆ ಅಷ್ಟೇನಾ. ಸುಮ್ಮನೆ ನಿಂತ್ಕೊಳ್ಳಮ್ಮ, ವಟ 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 ಅಂತ ಮಾತಾಡ್ತೀಯ. ಅವ್ರು ಏನ್ ಅನ್ಕಂತಾರೆ ಗೊತ್ತೇ, ಹಳ್ಳಿ ಕಮರ್ಗಳು ಇವರು ಅಂತ ಅನ್ಕಂತಾರೆ. ಆಮೇಲೆ ಕಡಿಮೆ ಫೋನಿಗೆ ಜಾಸ್ತಿ ದುಡ್ಡು ಹೇಳ್ತಾರೆ, ನಿನ್ಗೇನು ಗೊತ್ತಾಗಲ್ಲ, ಸ್ವಲ್ಪ ಸೈಲೆಂಟ್ ಆಗಿರೋದು ಕಲ್ತ್ಕೊಳ್ಳಮ್ಮ. ಅಯ್ಯೋ ದೇವ್ರೆ, ಅದು ಒಂದೇನೆ. ಹ್ಞೂ ಅದೇಯ, ನಮ್ಗೆ ಏನು ಗೊತ್ತಾಗಕ್ಕಿಲ್ಲ, ಈ ಪಾಟಿ ಮಾತಾಡ್ತಾರೆ, ಫೋನಿಂದೇನೋ ಇವ್ರಿಗೆ ಗೊತ್ತಿಲ್ಲ ಅನ್ಕೊಂತಾರೆ ನಮ್ಮಲ್ವೇ. ಹ್ಞೂ ಸರಿ ಸರಿ, ನೀನು ಹೇಳೋದು ಸರಿನೇ. ಹ್ಞೂ ಸ್ಯಾನೆ ಮಾತಾಡೋದು ಬೇಡ.
ಅಲ್ಲ, ಈ ಆಂಟಿ ಹೇಳ್ತಾರಲ್ಲ ಕಡಿಮೆ ದುಡ್ಡು ಫೋನ್ ಚೆನ್ನಾಗಿರ್ಬೇಕು ಅಂತ, ಅದು ಹೆಂಗೆ ಸಾಧ್ಯ ಆಗುತ್ತೆ? ಅಲ್ಲ, ಫೋನ್ ಚೆನ್ನಾಗಿರೋದು ಬೇಕು ಅಂದರೆ ಜಾಸ್ತಿ ದುಡ್ಡು ಕೊಡಬೇಕು. ಅಯ್ಯೋ, ಇಂಥ ಗಿರಾಕಿಗಳೇ ಡೈಲಿ ಬಂದುಬಿಟ್ರೆ ನಮ್ಮ ಗತಿ ಅಷ್ಟೇ. ಅಯ್ಯೋ ದೇವ್ರೆ, ಏನು ಮಾಡ್ತೀಯ ತೋರ್ಸೋಣ. ಇಷ್ಟ ಆದರೆ ತಾಳಲಿ, ಕಷ್ಟ ಆದರೆ ಹೋಗಲಿ.
ಪಾಪ ಯಾಕಲ್ಲ ಯಾತದ ಯೋಚನೆ ಮಾಡ್ತೀಯ? ತೋರ್ಸಪ್ಪ, ನಮಗೆ ಟೈಮ್ ಆಗ್ತೈತಿ ಊರ್ಗೆ ಹೋಗಕ್ಕೆ. ಹ್ಞೂ ತೋರ್ಸು ಚೆನ್ನಾಗಿರೋ ಫೋನ್.
ಇಲ್ಲಿ ನೋಡಿ ಆಂಟಿ, ಈ ಫೋನ್ ತುಂಬಾ ಚೆನ್ನಾಗಿದೆ. ಹಾಂ, ಕ್ಯಾಮ್ರಾ ಎಲ್ಲನೂ ಚೆನ್ನಾಗೇ ವರ್ಕ್ ಆಗುತ್ತೆ. ಹಾಗೆ ನೀವು ಎರಡು ದಿನ ಚಾರ್ಜ್ ಹಾಕಲಿಲ್ಲ ಅಂದರೆ ಚಾರ್ಜ್ ನಿಲ್ಲುತ್ತೆ ಆಂಟಿ. ತುಂಬ ಚೆನ್ನಾಗಿದೆ ಫೋನು. ನೋಡಿ ಆಂಟಿ, ನಿಮ್ಗೆ ಇಷ್ಟ ಆದರೆ ಇದನ್ನೇ ಕೊಡ್ತೀನಿ. ಇದೇ ಕಂಪ್ನೀಲಿ ಬೇರೆವೂ ಎಲ್ಲ ಸಿಗುತ್ತೆ, ನಿಮ್ಗೆ ಯಾವ ಬೇಕೋ ಅದನ್ನು ಕೊಡ್ತೀನಿ. ನೋಡಿ ಆಂಟಿ, ಚೆನ್ನಾಗಿದೆಯಾ ಫೋನು ಅಂತ.
ನೋಡಕ್ಕೇನೋ ಚೆನ್ನಾಗೇ ಐತಪ್ಪ. ಹಾ ಇವೆಲ್ಲ ನಮ್ಗೆಲ್ಲ ಅರ್ಥ ಆಗಕ್ಕಿಲ್ವಲ್ಲ. ಏ ಸ್ಫೂರ್ತಿ, ತಕ ನೋಡ್, ಚೆನ್ನಾಗೈತೇನ? ಚೆನ್ನಾಗಿದ್ದು ಇದನ್ನೇ ತಕಮಿ ಅಂತೆ. ಹ್ಞೂ ಚೆನ್ನಾಗಿರಂಗೈತಿ.
ಜಾಸ್ತಿ ಏನಿಲ್ಲ ಆಂಟಿ, ಟ್ವೆಂಟಿ ಫೈವ್ ತೌಸಂಡ್ ಅಂದರೆ ಇಪ್ಪತ್ತೈದು ಸಾವಿರ ಅಷ್ಟೇ ಆಂಟಿ.
ಹಾ.
ಇಪ್ಪತ್ತೈದು ಸಾವಿರ? ಅಯ್ಯೋ ಭಗವಂತನ, ಅಂತ ಅಷ್ಟೊಂದಿಲ್ಲ ಕಣಪ್ಪ. ಹ್ಮ್ ಕಮ್ಮಿ ತೋರ್ಸು. ನೋಡಕ್ ಚೆನ್ನಾಗೈತೆ. ಅಲ್ಲ, ನನಗೆ ಏನು ಹೇಳ್ದೇಳು, ಕಮ್ಮಿ ರೇಟಿಂದು ಶಾನೆ ಚೆನ್ನಾಗಿರತ್ತೆ ತೋರ್ಸು ಅಂದ್ರೆ ನೀನು ಶಾನೆ ರೇಟಿಂದು ತೋರಿಸ್ತೀಯಲ್ಲಪ್ಪ. ದೇವ್ರೇ ಭಗವಂತ, ಆ ಪಾಟಿ ದುಡ್ಡು ನಂತಾಗಿಲ್ಲಪ್ಪ.
ಆಂಟಿ, ಹೇಳ್ದಷ್ಟೇ ಕೊಡ್ರಿ ಅಂತ ಹೇಳಿಲ್ಲ, ಸ್ವಲ್ಪ ಚೌಕಾಸಿ ಮಾಡಿ ಕೊಡಿ ಆಂಟಿ.
ಚೌಕಾಸಿ ಮಾಡ್ಬೋದೇ? ಹ್ಞೂ ಸರಿ, ಹಂಗಾರೆ ಒಂದು ಕೆಲಸ ಮಾಡೋಣ, ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಹತ್ತು ಸಾವಿರ ರೂಪಾಯಿ ಮೇಲೆ ಒಂದು ರೂಪಾಯಿನೂ ಕೊಡಲ್ಲ. ನಾನು ತಂದಿರೋದೇ ಹತ್ತು ಸಾವಿರ ರೂಪಾಯಿ. ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಕೊಡು ಫೋನ್.
ಏನು ಆಂಟಿ, ಇಷ್ಟೊಂದು ಕಡಿಮೆ ಕೇಳಿದ್ರೆ ಹೆಂಗೆ ಕೊಡೋದಕ್ಕಾಗುತ್ತೆ ಹೇಳಿ? ಅಲ್ಲ, ಏನೋ ಒಂದು ಸಾವಿರ ಬಿಡ್ರಿ ಅಂದರೆ ಬಿಡ್ಬೋದು. ನೀವು ಹತ್ತು ಸಾವಿರ ಕೇಳ್ತಿದ್ದೀರಲ್ಲ, ಇಪ್ಪತ್ತೈದು ಸಾವಿರದ ಫೋನ್ ಅದು ಹೆಂಗೆ ಆಂಟಿ ಕೊಡೋದಕ್ಕಾಗುತ್ತೆ? ಸರಿ, ಹತ್ತು ಸಾವಿರ ರೂಪಾಯಿ ಫೋನೇ ತೋರಿಸ್ತೀನಿ, ನಿಮ್ಗೆ ಇಷ್ಟ ಆದರೆ ಅದನ್ನೇ ತೊಗೊಳ್ಳಿ. ಇದು ಹತ್ತು ಸಾವಿರಕ್ಕೆಲ್ಲ ಬರಲ್ಲ ಆಂಟಿ.
ಅಮ್ಮ ಅಮ್ಮ, ಇದು ತುಂಬ ಚೆನ್ನಾಗಿದೆ ಕಣಮ್ಮ. ಅಮ್ಮ ಪ್ಲೀಸ್ ಇದನ್ನೇ ಕೊಡ್ಸಮ್ಮ ಫೋನ್ನ. ಒಂದು ಸಾವಿರ ಎರಡು ಸಾವಿರ ಬಿಟ್ಟು ಕೊಡ್ತೀವಿ ಅಂತ ಹೇಳ್ತಾವ್ರಲ್ಲ, ಕೊಡ್ಸಮ್ಮ. ಅಲ್ಲ ಕಣೆ ಸ್ಫೂರ್ತಿ, ನಿನಗೆ ಜ್ಞಾನ ಐತೆ? ಹಾ, ನಿಮ್ಮ ಅಪ್ಪ ಕೊಟ್ಟಿರೋದು ನಂತಾಗಿರೋದು ಎಲ್ಲ ಸೇರಿ ಹತ್ತು ಸಾವಿರ ರೂಪಾಯಿ ಆಗೈತಿ. ಹಾ, ಈಗ ಇಪ್ಪತ್ತ್ಮೂರು ಸಾವಿರನ ಇಪ್ಪತ್ನಾಲ್ಕು ಸಾವಿರದ ಫೋನ್ ಕೊಡ್ಸು ಅಂದ್ರೆ ಇನ್ನಿದ್ದಿದ್ದು ಕ್ಯೂನ್ ಮಾಡೋದು? ಹಾ, ಸುಮ್ಮನ ಹತ್ತು ಸಾವಿರ ರೂಪಾಯಿ ಫೋನ್ ತಕ ಇದೇನು ಬೇಡ ನಮಗೆ. ಹ್ಞೂ ಅಮ್ಮ, ನಾವು ಬೇಕಾದ್ರೆ ದುಡ್ಡನ್ನ ನಿಲ್ಲಿಸಿ ತಿಂಗಳ ತಿಂಗಳ ಕಟ್ಬೋದು ಕಣಮ್ಮ, ಆ ಥರನೇ ಇರುತ್ತೆ. ಈಗ ನಂದು ಯೂಟ್ಯೂಬಿಂದ ಬಂದ್ಮೇಲೆ ಕಟ್ತೀನಿ, ಇವಾಗ ಕೊಡ್ಸಮ್ಮ ಪ್ಲೀಸ್ ಇದನ್ನೇ. ನೀನು ಚಿಕ್ಕದಾಗ ಮತಿಲ್ವೇನಮ್ಮ? ಅಲ್ಲ, ಅವಳು ಚೀರ್ತಿಯೋನ್ ಹೇಳಿದ್ದೇಳು, ವೀಡಿ ಆಗ್ತಿದ್ದಂಗೆ ದುಡ್ಡು ಬರಲ್ಲ ಅಂತ ಹೇಳಿ ಹೇಳ್ತಾನೆ. ತಿರ್ಗಿ ಏನನ್ನ ಫೋನಿಗೆ ದುಡ್ಡು ಅಂತ ನಿಮ್ಮ ಅಪ್ಪ ಇನ್ನೇನನ್ನ ಕೇಳಿದ್ರೆ ನಿಮ್ಮ ಅಪ್ಪ ಮಕ್ಕ ಉಗ್ಳುತ್ತೈತಿ. ಸುಮ್ಕೆ ಇವಾಗ ಹತ್ತು ಸಾವಿರ ರೂಪಾಯಿ ತಕ, ತೀರ ದುಡ್ಡು ಬತ್ತೈತಲ್ಲ ಅವಾಗ ಚೆನ್ನಾಗಿರೋ ತಾಂತೈತಿ. ಏಳಿದ್ದ ಒಂದಿಟ್ಟು ಅರ್ಥ ಮಾಡ್ಕೊಂಬ ಕಲ್ತ್ಕೊಳ್ಳಿ ಸ್ಫೂರ್ತಿ, ತಲೆ ತಿನ್ ಮಿದ್ಲಕ್ಕೆ ಕೊಯ್ಯಿ ಹಾಕ್ಬೇಡ.
ಏನು ಆಂಟಿ ಅದು, ಏನು ಮಾತಾಡ್ತಾ ಇದ್ದೀರಾ? ಅಲ್ಲಿ ನೋಡಿ, ಅಲ್ಲಿ ಇನ್ನೂ ಎಷ್ಟೊಂದು ಜನ ನಿಂತಿದ್ದಾರೆ. ನಾವು ನಾನು ಅವ್ರಿಗೆಲ್ಲ ಫೋನ್ ತೋರಿಸ್ಬೇಕು ಅಲ್ವಾ? ಬೇಗ ಹೇಳಿ ಆಂಟಿ. ಈಗ ಬೇರೆ ಫೋನ್ ತೋರಿಸ್ಲಾ ಹತ್ತು ಸಾವಿರದ?
ತೋರ್ಸು ಪಾಪ, ಆದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಫೋನ್ ಎಂಟು ಸಾವಿರ ಮಾಡ್ಕೊಂಡು ಕೊಡಪ್ಪ. ನನ್ನ ಮಗಳು ಇದು ಯಾತದ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಈಡಿ ಹಾಕ್ಬೇಕು ಅಂತ ಈ ತಕೊಂತಾಳ್ ಕಣಪ್ಪ. ಅವಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಒಂದು ಎಂಟು ಸಾವಿರ ಮಾಡ್ಕೊಂಡು ಕೊಡಪ್ಪ. ಹಾಂ, ನಿನ್ ಕೈ ಮುಗಿತೀನಿ ಕಣಪ್ಪ.
ಆಂಟಿ, ನೀವು ಯೂಟ್ಯೂಬ್ಗಾದರೂ ವೀಡಿಯೋ ಮಾಡ್ಕೊಳ್ರಿ, ಏನಕ್ಕಾದ್ರೂ ಫೋನ್ ಯೂಸ್ ಮಾಡ್ಕೊಳ್ಳಿ ಆಂಟಿ. ಅಲ್ಲ, ನಾವು ಬಂಡವಾಳ ಹಾಕಿ ತೊಗೊಂಡು ಬಂದು ನಿಮಗೆ ಚೌಕಾಸಿ ಮಾಡಿ ಕೊಡೋದಕ್ಕಾಗಲ್ಲ ಆಂಟಿ. ಈಗ ಹನ್ನೆರಡು ಸಾವಿರ ರೂಪಾಯಿ ಫೋನ್ ಹತ್ತು ಸಾವಿರ ಕೊಡ್ರಿ ಅಂದರೆ ಹೆಂಗಾಗುತ್ತೆ ಆಂಟಿ? ತೀರ ನಾ ಒಂದು ಹನ್ನೊಂದು ಸಾವಿರದ ಫೋನ ಹತ್ತು ಸಾವಿರ ಕೊಡ್ರಿ ಅಂದರೆ ಕೊಡ್ಬೋದು. ಎರಡೆರಡು ಸಾವಿರ ಹೇಗೆ ಆಂಟಿ ಬಿಡೋದಕ್ಕಾಗುತ್ತೆ?
ಪರವಾಗಿಲ್ಲ ಬಿಡಪ್ಪ, ಏನೂ ಆಗಲ್ಲ, ಬಿಟ್ಕೊಡು. ಎಷ್ಟಕ್ಕೆ ನಾವು ಬಡವರು ಕಣಪ್ಪ. ನಾನು ತಗೋ ನಮ್ಮ ಮನೆಯವ್ರ ತಗೋ ಇದ್ದಿದ್ದು ದುಡ್ಡೆಲ್ಲ ದುಡ್ಡೆಲ್ಲ ಕುಡಿಕೊಂಡು ತಕೊಂಬಂದಿದ್ದೀವಿ. ನಿನ್ ಕೈ ಮುಗಿತೀನಿ ಕೊಡಪ್ಪ.
ಆಂಟಿ, ಹಂಗೆಲ್ಲ ಎರಡೆರಡು ಸಾವಿರ ಬಿಡೋಕ್ಕಾಗಲ್ಲ ಆಂಟಿ, ಪ್ಲೀಸ್ ಆಂಟಿ, ಅರ್ಥ ಮಾಡ್ಕೊಳ್ಳಿ ಆಂಟಿ.
ಅಯ್ಯ ಬಿಡಪ್ಪ, ನೀನು ಅಲ್ದಿದ್ರೆ ಇಲ್ಲೇ ಮಗ್ಳಾಗ ಇನ್ನೊಂದು ಏಟು ದೂರದಾಗ ಒಂದು ಅಂಗಡಿ ಐತಿ. ಏ ಸ್ಫೂರ್ತಿ, ನಡಿ ಅಲ್ಲಿಗೆ ಹೋಗೋಣ. ಓ ಏನು ಇವನು ಒಬ್ಬನೇ ಫೋನ್ ಇಕ್ಕೊಂಡವನೇ ನಮ್ಮಂಗೆ ಆಡ್ತಾನೆ. ಇವನು ಎರಡು ಸಾವಿರ ಬಿಡಪ್ಪ ಅಂದ್ರೆ ಇಲ್ಲ ಆಗಲ್ಲ ಆಗಲ್ಲ ಅಂತಾನೆ. ಅಯ್ಯೋ, ಇವನ್ ಅಂಗಡಿ ಅಲ್ದಿದ್ರೆ ಇನ್ನೊಂದು ಅಂಗಡಿ ಐತಿ. ಇನ್ನು ಸಿರದಾಗೆ ಒಂದೇ ಅಂಗಡಿನೇ ಇರೋದು, ನಡಿ ಹೋಗೋಣ.
ಅಲ್ಲ ಆಂಟಿ, ತಗೊಳ್ಳೋದಿಲ್ಲ ಅಂದಮೇಲೆ ಸುಮ್ಮನೆ ಯಾಕೆ ತೆಗ್ಸೋದು ನೋಡೋದು ಮಾಡ್ತೀರಾ? ತಗೊಳಂಗಿದ್ರೆ ಮಾತ್ರ ತೆಗಿಸ್ಬೇಕು, ಇಲ್ಲಾಂದರೆ ಸುಮ್ಮನೆ ಹೋಗ್ಬಿಡ್ಬೇಕು. ನೋಡಿ, ಅಲ್ಲಿರೋ ಜನ ಎಲ್ಲ ಕಾಯ್ತಾ ಇದ್ದಾರೆ, ಅವ್ರಿಗಾದ್ರೂ ಫೋನ್ ತೋರಿಸ್ತಾ ಇದ್ನಾ? ಅಯ್ಯೋ ದೇವ್ರೆ, ಇಂಥವ್ರೆ ಬಂದುಬಿಟ್ರೆ ನಮ್ಮ ವ್ಯಾಪಾರ ಆದಂಗೆ.
ಅಯ್ಯೋ, ಏನೋ ನನ್ ಕೇಳಪ್ಪ, ನಮಗೆ ಈಗ ಯಾಕಂದ್ರೆ ನಾವು ಒಂದು ತಾಂತೀವಿ. ವ್ಯವಹಾರ ಕುದ್ರದಿದ್ರೆ ಏನು ದುಡ್ಡು ಹೆಚ್ಚಾಗಿ ಕೊಟ್ಟು ತಮಕಾಗ್ತೈತಿ. ನಾವು ಇನ್ನೊಂದು ಅಂಗಡಿ ಹೋಗಿ ತಕೊಂತೀವಿ, ಹೋಗು. ಏ ಸ್ಫೂರ್ತಿ, ಅವ್ರ ಫೋನ್ ಅವ್ರಿಗೆ ಕೊಡೆ. ಹ್ಞೂ, ಇನ್ನೊಂದು ಅಂಗಡಿಗೆ ಹೋಗಿ ನೋಡೋಣ.
ಏನು ಜನನಪ್ಪ, ತಗೊಳ್ಳಲ್ದೇ ಇಲ್ಲ ಅಂದಮೇಲೆ ಏನಕ್ಕೆ ಬಂದು ಸುಮ್ಮನೆ ಎಲ್ಲ ತಗ್ಸಿ ತಗ್ಸಿ ನೋಡ್ತಾರೋ ಏನು ಕತೆನ. ಅಯ್ಯೋ ದೇವ್ರೆ, ಹೋಗ್ಲಿ ಬಿಡ್ತಾಗೆ. ಇವ್ರ ಕೈಲಿ ಪರದಾಡೋದ್ಕಿನ್ನ ಸುಮ್ಮನೆ ಫೋನ್ ಎತ್ತಿಡೋದೇ ವಾಸಿ.
ಯಪ್ಪ ಯಪ್ಪ, ಯಾವ ಪಾಟಿ ದೊಡ್ಡದಾಗೈತೆ ಅಂಗಡಿ. ಅದ್ ನೋಡಿ ಸ್ಫೂರ್ತಿ, ಯಾತ್ ನೋಡಿರು ಫೋನು ಚಾರ್ಜರು ಯಾತ ಹತ್ರ ಕಾಣ್ತೇವೆ. ರಾಮ ಭಗವಂತ, ಇಷ್ಟು ದೊಡ್ಡ ಅಂಗಡಿ ಮಾಡೋಕೆ ಈ ಅಂಗಡಿ ಓನರು ಯಾವ ಪಾಟಿ ದುಡ್ಡು ಹಾಕಿರ್ಬೇಕು. ನಾವು ಒಂದು ಫೋನ್ ಹಾಕ ತಕಮಕ್ಕೆ ಇಂತ್ಕೂ ಮುಂದ್ಕೂ ನೋಡ್ತೀವಿ. ಹಾಂ, ಇಂಥದ್ರಾಗೆ ಯೋಸೋ ಫೋನ್ ಇಕ್ಕೊಂಡವ್ರಿ. ಅದಿನ್ಯಾ ಪಾಟಿ ಶ್ರೀಮಂತರಿದ್ದರು ಈ ಅಂಗಡಿ ಓನರ್. ಅಯ್ಯೋ, ಎಲ್ಲ ಅದೃಷ್ಟವಂತರು. ಹ್ಞೂ, ನಮ್ಮಂಥದ್ದು ಇದ್ದರಿದ್ರದ್ದಾವೆ. ಹ್ಞೂ ಅಮ್ಮ, ಇವಾಗ ಇದನ್ನೆಲ್ಲ ನೋಡ್ಕೊಂಡು ಕುಕ್ಕಣಕ್ಕೆ ಟೈಮ್ ಆಗ್ತೈತೆ, ಕತ್ಲಾಗುತ್ತಮ್ಮ. ಬೇಗ ತಗೊಂಡು ಊರಿಗೆ ಹೋಗೋಣ, ತಿರ್ಗಾ ಬಸ್ ಸಿಗ್ದಂಗಾಗತ್ತೆ. ಅಲ್ಲ ಕಣಿ, ಅಂಗಡಿಗೆ ಯಾರು ಕಾಣಕ್ಕಿಲ್ವಲ್ಲ? ಏನೋ ಏನ ಯಾರಿದ್ದೀರ ಅಂಗಡಿಗೆ? ಅದ್ ನೋಡು, ಯಾರು ಕಾಣೋದೇ ಇಲ್ಲ. ಯಾರು ಇವನನ್ನ ತಗೊಂಡು ಹೋಗ್ಬೋದಪ್ಪ. ಆ ನೋಡು, ಎತ್ತೋದ್ರೆ ಅಲ್ಲವ. ಅಮ್ಮ, ಯಾರು ಏನು ತಗೊಂಡು ಹೋಗೋದಕ್ಕೆ ಬರೋದಿಲ್ಲ. ಸಿ ಸಿ ಕ್ಯಾಮ್ರಾ ಇಕ್ಕಿರ್ತಾರೆ ಅಲ್ಲಿ. ನಾವ್ ಏನೇ ಮಾಡಿದ್ರು ಅದ್ರಾಗೆಲ್ಲ ರೆಕಾರ್ಡ್ ಆಗ್ತಾ ಇರುತ್ತೆ. ಒಂದ್ ವೇಳೆ ನಾವ್ ಏನನ್ನ ಫೋನ್ ಅವ್ರು ಇಲ್ಲ ಅಂತೇಳಿ ಫೋನ್ ತಗೊಂಡೋದ್ರು ಅವ್ರ ಅದ್ರಾಗ ನೋಡಿ ಇಂಥರೇ ತಗೊಂಡೋಗ್ಯಾರೆ ಅಂತ ಹೇಳ್ತಾರೆ. ಅದಕ್ಕೆ ಈಗ ಯಾರು ಅಂಗಡಿಗೆ ಒಳಗೆ ಎದ್ರಕಣಲ್ಲ, ಕಳ್ತನ ಮಾಡಕ್ಕೂ ಸಾಧ್ಯ ಇಲ್ಲ ಈಗ. ಪರವಾಗಿಲ್ಲ ಕಣಿ, ಯೋನೇನೋ ಕಂಡಿಡ್ದೇವ್ರಿ, ಹೋಗ್ಲಿ ಬಿಡತ್ತಾಗ. ಅಲ್ಲ, ಯಾರು ಇಲ್ಲ ಅನ್ನೋಡು, ಇನ್ನ ಯೋಟದ್ ಕಾಯೋದು, ಯೋಟದ ಇಪ್ಪತ್ತರ ಏನ್ ಕತೆ. ನಡಿ, ಬ್ಯಾರೆ ಅಂಗಡಿಗೆ ಹೋಗಣ.
ಓ ನಮಸ್ತೆ ಆಂಟಿ, ಬನ್ನಿ ಆಂಟಿ. ಏನು ಫೋನ್ ಬೇಕಾ, ಚಾರ್ಜರ್ ಬೇಕಾ, ಏನು ಬೇಕಿತ್ತು ಆಂಟಿ ನಿಮಗೆ?
ಯೋನಿಲ್ಲ ಕಣಪ್ಪ, ನನ್ನ ಮಗಳಿಗೆ ಒಂದು ಚೆನ್ನಾಗಿರೋದೊಂದು ಫೋನ್ ಬೇಕಿತ್ತು, ಫೋನ್ ತೋರ್ಸು.
ಹೌದಾ, ಯಾವ ರೇಟಲ್ಲಿ ಬೇಕಿತ್ತು ಆಂಟಿ ನಿಮಗೆ?
ಒಂದು ಹತ್ತು ಸಾವಿರ ರೂಪಾಯಿ ಕೊಡಪ್ಪ ಸಾಕು, ಶಾನೆ ಬೇಡ, ನನ್ನ ಶಾನೆ ದುಡ್ಡು ಇಲ್ಲ, ಒಂದು ಹತ್ತು ಸಾವಿರ ರೂಪಾಯಿ ಕೊಡು.
ಈಗಣೆ ಆಂಟಿ, ಇದು ನೋಡಿ ಆಂಟಿ, ಹನ್ನೆರಡು ಸಾವಿರದ ಫೋನು ತುಂಬ ಚೆನ್ನಾಗಿದೆ ಆಂಟಿ. ಹ್ಞೂ ಕ್ಯಾಮ್ರಾ, ಬ್ಯಾಟ್ರಿ ಎಲ್ಲ ಸೂಪರಾಗಿದೆ ಫೋನು. ನಿಮ್ಗೆ ಇಷ್ಟ ಆಯಿತು ಅಂದರೆ ನೋಡಿ ಆಂಟಿ, ಇದನ್ನು ಕೊಡ್ತೀನಿ.
ಹೌದೇನಪ್ಪ, ಚೆನ್ನಾಗೈತೆ. ಹ್ಞೂ, ಹಂಗ ಅಂದಂಗೆ ಅದು ಯಾವ ಕಂಪ್ನಿದು?
ವಿವೋ ಆಂಟಿ, ವಿವೋ. ಹ್ಞೂ ವಿವೋ ಫೋನ್ ತುಂಬ ಚೆನ್ನಾಗಿರುತ್ತೆ ಆಂಟಿ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೋಡಿ ತಗೊಳ್ಳಿ, ಚೆನ್ನಾಗಿದೆಯೇನೋ ಫೋನ್ ನೋಡಿ. ಹ್ಞೂ ಬಿಲ್ ಹಾಕ್ತೀನಿ.
ಹ್ಞೂ ಕಣಪ್ಪ, ಚೆನ್ನಾಗೈತೆ ಸ್ಫೂರ್ತಿ, ಚೆನ್ನಾಗೈತೆ ಕಣೆ, ಸುಮ್ಮನೆ ಇದನ್ನೇ ತಕೊಳ್ಳಿ. ಹ್ಞೂ, ಈಗೇನು ಅದನ್ನೇ ಕೊಡ್ಸಮ್ಮ. ಹ್ಞೂ, ಟೈಮ್ ಆಗುತ್ತೆ ಊರಿಗೆ ಹೋಗೋಕ್ಕೆ. ಸರಿ, ಎಷ್ಟು ರೂಪಾಯಿ ಅಂತ ಹೇಳಪ್ಪ, ನಮಗೂ ಬಸ್ಸಿಗೆ ಟೈಮ್ ಆಗ್ತೈತಿ, ಕೊಟ್ಟು ಹೋಗ್ತೀವಿ.
ಆಂಟಿ ಹೇಳಿದ್ನಲ್ಲ ಆಂಟಿ ಹನ್ನೆರಡು ಸಾವಿರ ಅಂತ, ಒಂದು ಹನ್ನೊಂದು ಸಾವಿರ ಕೊಡಿ ಆಂಟಿ.
ಇದೇನಪ್ಪ ಇದು ಹಿಂಗೆ ಹೇಳ್ತೀಯ? ನಾವು ಇಲ್ಲೇ ಸ್ವಲ್ಪ ದೂರದಾಗಿರೋ ಅಂಗಡಿ ಕೇಳ್ಕೊಂಡು ಬಂದ್ವಿ. ಹಾಂ, ಅವರು ಇದೇ ಫೋನು, ಸೇಮ್ ಫೋನು ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು. ನಾನು ಇಲ್ಲಿ ನಿಮ್ಮ ಅಂಗಡೀಲಿ ತುಂಬ ಕಡಿಮೆ ರೇಟ್ಗೆಲ್ಲ ಸಿಗುತ್ತೆ ಅಂತ ನಮ್ಮೂರಾಗ ಯಾರೋ ಫೋನ್ ತಗೊಂಡು ಬಂದಿದ್ದರು ಹೇಳಿದ್ರು ಕಣಪ್ಪ, ಅದಕ್ಕೆ ನಾನು ನಿಮ್ಮ ಅಂಗಡಿಗೆ ಬಂದಿದ್ದು. ಹ್ಞೂ, ಅಲ್ಲ ಕಣಪ್ಪ, ನೀನು ಏನಪ್ಪ ನೀನು ನೀನು ಚೆನ್ನಾಗಿ ವ್ಯಾಪಾರ ಮಾಡ್ತೀಯ, ನಿಮ್ಮ ಅಂಗಡಿ ಫೋನೆಲ್ಲ ಚೆನ್ನಾಗಿರ್ತವೆ, ಕಮ್ಮಿ ರೇಟ್ ನಾವು ಅಂತ ಹೇಳಿರು. ಅಲ್ಲಿ ಸಿಕ್ಕಿದ್ರು ನಮ್ಮೂರರು, ಅದಕ್ಕೆ ನಾನು ಇಲ್ಲಿಗೆ ಬಂದೆ ಕಣಪ್ಪ. ಇದೇನಪ್ಪ ಹಿಂಗೆ ಹೇಳ್ತೀಯ? ಹ್ಞೂ, ಒಂದು ಹತ್ತು ಸಾವಿರ ರೂಪಾಯಿ ಮಾಡ್ಕೊಂಡು ಕೊಡಪ್ಪ.
ಆಂಟಿ ಹತ್ತು ಸಾವಿರಕ್ಕೆಲ್ಲ ಬರಲ್ಲ, ಹೋಗಲಿ. ನೀವು ಇಷ್ಟೊಂದು ಹೇಳ್ತಾ ಇದ್ದೀರಾ ಅಂದಮೇಲೆ ಒಂದು ಹತ್ತುವರೆ ಸಾವಿರ ಕೊಡಿ ಆಂಟಿ, ಲಾಸ್ ಆಗುತ್ತೆ ಆಂಟಿ.
ಪಾಪ ಹಂಗನ್ ಬೇಡ ಕಣಪ್ಪ. ಆ ನಾವು ಬಡವರು ಕಣಪ್ಪ, ಆ ರೈತರು ಬಿಡು. ಒಪ್ಸಿ ಎಲ್ಲ ಇದ್ರೆ ಅವ್ರ ತಗ ದುಡ್ಡು ಐತೆ ಅನ್ಬೋದಾಯ್ತು. ನಮ್ಮಂಥ ರೈತರು ತಗೆಲ್ಲಪ್ಪ ಇತ್ತೈತೆ ದುಡ್ಡು. ಅಯ್ಯೋನ ನನ್ನ ಮಗಳು ಅದು ಯಾತದ ಯೂಟ್ಯೂಬಿಗೆ ವಿಡಿಯೋ ಮಾಡಾಕ್ಬೇಕು, ಕೊಡ್ಸಮ್ಮ ಕೊಡ್ಸಮ್ಮ ಅಂತ ಅಂದ್ಲು. ಅದಕ್ಕೆ ನಾನು ಎಲ್ಲ ಚಿಲ್ಲರ ಪದ್ರ ಕುಡಿಕೊಂಡಿದ್ದು. ಆಮೇಲೆ ನನ್ನ ಗಂಡನ್ ತಗೊಂಡಿಟ್ಟು ಇಸ್ಕೊಂಬಂದಿದ್ದೀನಿ ಕಣಪ್ಪ. ನೀನು ಕೈ ಮುಗಿತೀನಿ, ಇಲ್ಲ ಅನ್ಬೇಡ. ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಕಣಪ್ಪ. ಇನ್ನೊಂದು ಇನ್ನೂರು ರೂಪಾಯಿ ಐತೆ ಬಸ್ ಚಾರ್ಜಿಗೆ. ಹ್ಞೂ ತಿರ್ಗಾ ಆಮೇಲೆ ಗೌರ್ಮೆಂಟ್ ಬಸ್ ಆದರೆ ಫ್ರೀಯಾಗಿ ಹೋಗ್ಬೋದು. ಗೌರ್ಮೆಂಟ್ ಬಸ್ಗಳು ಸಿಗಲಿಲ್ಲ ಅಂದರೆ ಹ್ಞೂ ಪ್ರೈವೇಟ್ ಬಸ್ಸಿಗೆ ಹೋಗ್ಬೇಕು. ಬಸ್ ಚಾರ್ಜಿಗೆ ಬೇಕು ಕಣಪ್ಪ ನಿಂದ ಅಮ್ಮಯ್ಯ. ಒಂದು ಹತ್ತು ಸಾವಿರ ರೂಪಾಯಿ ಮಾಡ್ಕೊಂಡು ಕೊಡಪ್ಪ.
ಹೋಗಲಿ ಬಿಡಿ ಆಂಟಿ, ಇಷ್ಟೆಲ್ಲ ಕೇಳ್ತಿದ್ದೀರಲ್ಲ, ಸರಿ ಹತ್ತು ಸಾವಿರ ಕೊಡಿ, ಆ ಫೋನ್ ಪ್ಯಾಕ್ ಮಾಡಿಕೊಡ್ತೀನಿ.
ಹಬ್ಬ, ಎಂತಹ ಒಳ್ಳೆ ಹುಡುಗನಪ್ಪ, ನಿಂಗೆ ಎಂಥ ಒಳ್ಳೆ ಮನಸ್ಸೈತಿ. ಹಾಂ, ನಿನಗೆ ಬಂಗಾರದಂಥ ಹೆಂಡ್ತಿ ಸಿಕ್ಕಿ ಒಂದು ಡಜನ್ ಗಂಡು ಮಕ್ಕಳು, ಒಂದು ಡಜನ್ ಹೆಣ್ಮಕ್ಳಾಗ್ಲಪ್ಪ.
ಏನು ಆಂಟಿ ನೀವು ಒಂದು ಡಜನ್ ಮಕ್ಕಳ? ಅಯ್ಯಪ್ಪ, ಈಗಿನ ಕಾಲದಲ್ಲಿ ಎರಡು ಮಕ್ಕಳನ್ನೇ ಸಾಕೋದಕ್ಕಾಗಲ್ಲ, ಅಂದಂಗೆ ಹನ್ನೆರಡು ಹೆಣ್ಣು ಹನ್ನೆರಡು ಗಂಡಾಗಲಿ ಅಂತ ಹೇಳ್ತಾ ಇದ್ದೀರಾ. ಪರವಾಗಿಲ್ಲ ಆಂಟಿ, ದುಡ್ಡು ಕೊಡಿ ಆಂಟಿ, ಫೋನ್ ಪ್ಯಾಕ್ ಮಾಡಿಕೊಡ್ತೀನಿ.
ಸರಿ ಕಣಪ್ಪ, ಇನ್ನು ಬತ್ತೀವಿ ಕಣಪ್ಪ, ಬಸ್ಸಿಗೆ ಟೈಮ್ ಆಗ್ತೈತಿ. ಹಾಂ.
ಸರಿ ಆಂಟಿ, ನಿಮ್ಗೆ ಇನ್ನೊಂದು ಸರಿ ಫೋನ್ ಏನಾದರೂ ಬೇಕಾದರೆ ನಮ್ಮ ಅಂಗಡಿಗೆ ಬನ್ನಿ ಆಂಟಿ, ಸರಿನಾ?
ಹ್ಞೂ ಕಣಪ್ಪ, ನಿಮ್ಮ ಅಂಗಡಿಗೆ ಬತ್ತೀವಿ. ಹಾಂ, ನಮ್ಮ ಊರವ್ರು ಯಾರೋ ಹೇಳಿರೋಮ್ಸಿ ಹೇಳಿನಲ್ಲ, ಅವ್ರು ಏಳವತ್ತಿಗೆ ಇಲ್ಲಿಗೆ ಬಂದು ನಿಮ್ಮ ಅಂಗಡಿಗೆ ಆ ಚೆನ್ನಾಗೂ ಮಾತಾಡ್ತೀರ. ಆ ಅಂಗಡಿಗೆ ಅಲ್ಲೊಬ್ಬ ಇದ್ದ ಒಳ್ಳೆ ತಲೆಮೇರ್ಕ ತಲೆಯೆಲ್ಲ ಓದ್ದ. ಹ್ಞೂ, ನೀನು ನೋಡಪ್ಪ ಎಷ್ಟು ಸಮಾಧಾನವಾಗಿ ಮಾತಾಡ್ತೀಯ. ಹ್ಞೂ, ಯಾರನ ನಮ್ಮೂರವ್ರು ಬರೋರು ಇದ್ರು ನಿನ್ನ ಅಂಗಡಿ ಹೆಸ್ರು ಹೇಳ್ತೀನಿ. ಹಾಂ, ಸರಿ ಕಣಪ್ಪ, ಬತ್ತೀವಿ, ಬಸ್ಸಿಗೆ ಟೈಮ್ ಆಗ್ತೈತಿ.
ಹ್ಞೂ ಸರಿ ಆಂಟಿ.
ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಬೇಕಂದರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.